ಹೇಗಿದ್ದೀರಾ? ಚೆನ್ನಾಗಿದೆ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಸ್ವಲ್ಪ ಕೆಲಸ ಇತ್ತು ನನಗೆ. ಕೆಲಸ ಇದ್ದ ಕಾರಣದಿಂದ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಇವತ್ತು ವಿಡಿಯೋ ಮಾಡ್ತಾಯಿದ್ದೀವಿ. ಕಮೆಂಟ್ ಮಾಡಿದ್ರಿ, ಅಣ್ಣ ಕುರಿಗಳು ಯಾವಾದರೂ ಹೊಸವು ಕೊಡೋವಿದ್ರೆ ವಿಡಿಯೋ ಮಾಡಿ ಹಾಕಿ ಅಣ್ಣ ಅಂತಂದು. ನೋಡಿರಿ, ಹೊಸ ಹೊಸ ಕುರಿಗಳು ಬಂದಿದ್ದಾವು, ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಕಾಲ್ಬಾಯ ಜ್ವರ ಬರ್ತಾ ಇದ್ದಾವೆ. ಕಾಲ್ಬಾಯ ಜ್ವರಕ್ಕೆ ಯಾವ ರೀತಿಯಾಗಿ ನೀವು ಕುರಿಗಳನ್ನು ಇಕ್ಕೋಬೇಕು, ಅದಕ್ಕೆ ಯಾವ ರೀತಿ ಮೆಡಿಸಿನ್ ಮಾಡಬೇಕಂತಂದು ಈ ವಿಡಿಯೋದಲ್ಲಿ ಹೇಳಿರ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends. ಈಗ ನೋಡಿ ಫ್ರೆಂಡ್ಸ್, ಇದು ಒಂದು ನಾಲ್ಕಲ್ಲು, ನಾಲ್ಕಲ್ಲಿಂದ ಆರಲ್ಲಿಗೆ ಒಂದಲ್ಲಿ ಕೆಡವೆ ಐತೆ ಕುರಿ. ತುಂಬ ಚೆನ್ನಾಗೈತಿ ನೋಡ್ರಿ. ಯಾರಾದರೂ ಮೇಸ್ಕೊನರಿದ್ದರೆ ಕಾಲ್ ಮಾಡ್ಕೊಳ್ಳಿ. ಈಗ ಒಳ್ಳೆ ಕುರಿಗಳು ಬಂದಾಗ ನನಗೆ ಕಾಲ್ ಮಾಡ್ಕೋಬೇಕು. ಸುಮ್ಮನೆ ಕುರಿಗಳು ಇಲ್ದಾಗ ಅಣ್ಣ ಕುರಿ ಇದಾವ, ಕುರಿ ಕೊಡಿಸ್ತೀರಾ ಅಂತಂದು ಕೇಳಬೇಡ್ರಿ. ಇವತ್ತು ಪ್ರೆಸೆಂಟ್ ಒಳ್ಳೆ ಒಳ್ಳೆ ಕುರಿಗಳು ಬಂದದಾವ ನೋಡ್ರಿ. ಇದು ಆರಲ್ಲಿ ಕೆಡವೆ ಐತೆ ಕುರಿ, ತುಂಬ ಚೆನ್ನಾಗಡೈತಿ ಇದು. ಎರಡಲ್ಲಿ ನಾಲ್ಕಲ್ಲಿ ಚೆನ್ನಾಗಡೈತಿ, ಕಣನೂ ಮಾಡೈತೆ ಕುರಿ. ಮತ್ತು ಫೋಟೋ ವೀಡಿಯೋ ಎಲ್ಲ ಇದಾವೆ ಇದ್ರವು. ಒಂದೇ ಅಲ್ಲಿ ಕೆಡವಿರೋದು ಇದು. ಮತ್ತೊಂದು ಇದು ಒಂದು ನೋಡ್ರಿ, ಇದು ಒಂದು ಹೊಸ ಕುರಿ ಬಂದೈತಿ ಇವಾಗ. ನೋಡ್ತಾ ಇದ್ದೀರಲ್ಲ, ಇದು ಒಂದು ಆರಲ್ಲು. ಅದೇ ರೀತಿ ಇವ್ರದೇ ಇದು. ಅಣ್ಣ ನಮಸ್ಕಾರ, ಯಾವ ಊರಣ್ಣ ನಿಮ್ಮದು?
ಅಡಿಬಾಣ.
ಯಾವ ಡಿಸ್ಟಿಕ್?
ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ.
ಕೊಪ್ಪಳ ಜಿಲ್ಲೆಯಿಂದ ಬಂದಿದ್ದೀರಿ ಈ ಕುರಿ. ಅಣ್ಣ, ಇದು ಕಂಟಿನ್ಯೂ ನಂಬರ್ ಆಗಿತ್ತು ಅಂತ ಹೇಳಿದ್ರಿ, ಎರಡಲ್ಲೂ ಮರಿ ಕುರಿಯಲ್ಲಿ, ನಿಜಾನ?
ಹಾಂ, ನಿಜ.
ನೋಡಿ ಸ್ನೇಹಿತರೆ, ಇದು ಕಂಟಿನ್ಯೂ ಎರಡಲ್ಲೂ ಮರಿ ಕುರಿಯಲ್ಲಿ ನಂಬರ್ ಆಗಿದೆ ಕುರಿ. ಇವಾಗ ಆರಲ್ಲಿಗೆ ಬಂದಿದೆ. ಯಾರಾದರೂ ಹೊಸೊಬ್ರು ಕಟ್ಟೋರಿದ್ರೆ ನನಗೆ ಕಾಲ್ ಮಾಡ್ಕೊಳ್ಳಿ. ಒಳ್ಳೆ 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 ಕುರಿಗಳು ಬಂದಿರ್ತಾವೆ ನೋಡ್ರಿ. ಇವರೇ ಕೊಪ್ಪಳದಿಂದ ಬಂದಿದ್ದಾರೆ ಮರಿ ಒಯ್ಯಕ್ಕೆ. ತೊಗೊಂಡ್ರು ಮರಿನ, ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ ನೋಡ್ರಿ. ಈ ಮರಿ ಕೊಟ್ಟು ನಮ್ಮ ಹತ್ರ ಒಂದು ಮರಿ ಇತ್ತು, ಇದನ್ನು ತೊಗೊಂಡಿದ್ದಾರೆ ನೋಡ್ರಿ. ಇದನ್ನು ತೊಗೊಂಡಿದ್ದಾರೆ, ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ ಕೊಪ್ಪಳದಿಂದ ಬಂದು. ಇದು ಒಳ್ಳೆ ಕುರಿ. ಯಾರು ಹೊಸೊಬ್ರು ಕಟ್ಟೋರಿದ್ರೆ ನನಗೆ ಕಾಲ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ನೋಡ್ರಿ, ಇದು ಒಂದು ಎರಡಲ್ಲು ಮರಿ ಕುರಿಯಿಂದ ಎರಡಲ್ಲಿ ಬಂದು ಒಂದು ತಿಂಗಳಾಗಿಲ್ಲ. ಈ ಕುರಿನ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಗ್ಯಾರಂಟಿ ಕೊಡ್ತೀವಿ ನಾವು, ಆಟಕ್ಕೆ ಗ್ಯಾರಂಟಿ ಕೊಡ್ತೀವಿ. ಯಾರಾದರೂ 2 ತಿಂಗಳು ಕಟ್ಟಿ ಮೇಯ್ಸೋರಿದ್ರೆ ಇದು ಮತ್ತೆ ಕಣ ಗ್ಯಾರಂಟಿನೇ ಕೊಡ್ತೀವಿ ಇದನ್ನು. ಈ ಕುರಿನ 2 ತಿಂಗಳ ಒಂದು ಏನೋ 2-2.5 ತಿಂಗಳು ಕಟ್ಟೋರಿದ್ರೆ ಕಟ್ರಿ, ಕಾಲ್ ಮಾಡ್ಕೊಳ್ರಿ. ಇದೇನು ಭಾಳ ದಿವಸ ಆಗಿಲ್ಲ ಅಲ್ಲಿಗೆ ಬಂದು, ಒಂದು ತಿಂಗಳು ಆಗಿಲ್ಲ. ಚೆನ್ನಾಗೈತೆ ಮರಿ, ನೀಟೈತಿ. ಇಂಥವು ಯಾರಾದರೂ ಕಟ್ಕೊಳ್ಳಿದ್ರೆ ಕಟ್ಕೊಳ್ಳಿ. ಅದೇ ರೀತಿಯಾಗಿ ನೋಡ್ರಿ, ಇವತ್ತು ಕುರಿಗಳು ಒಳ್ಳೆ ಒಳ್ಳೆ ಕುರಿಗಳು ಬಂದಿರ್ತಾವೆ. ಇಂಥ ಟೈಮಿಗೆ ಕಾಲ್ ಮಾಡ್ಕೊಳ್ಳಿ, ಕಾಲ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡ್ರಿ, ಇದು ಒಂದು ಓಪನ್ ಚೆನ್ನಾಗೈತೆ, ಸೈಜ್ ಗೀಜೆಲ್ಲ ನೋಡಿರಿ ಹೆಂಗಿದೆ ಸೈಜು ಗೀಜು ಗಡ್ಡಿ ಗಿಡ್ಡಿ ಎಲ್ಲ. ಈ ಟೈಪ್ ಕುರಿಗಳನ್ನ ತಗೊಂಡು ಕಟ್ಕಂದ್ರೆ ಇವೇನು ದೊಡ್ಡ ರೊಕ್ಕ ಆಗಲ್ಲ, 1,80,000 ಆ ರೇಟಿಗೇನಿಲ್ಲ, ನಾನು ಕೊಡ್ತೀನಿ. ಯಾರಾದರೂ ಒಳ್ಳೆಯವರು ಮೇಸವ್ರು ಇದ್ದರೆ ಕಟ್ಕೋಬೇಕು. ನನ್ನ ಹತ್ರ ತಗೊಂಡಾಗ ಹಂಗೆ ನಾಳೆನ ಕಣ ಹೊಡಿತೀನಿ ಅಂತಂದರೆ ಫೋನ್ ಮಾಡೋಕೆ ಹೋಗ್ಬೇಡ್ರಿ, ನನ್ನ ಹತ್ರ ಬರ್ಲೂಬೇಡ್ರಿ. ಯಾರಾದರೂ ಕಟ್ಕೊಂಡು ರೆಡಿ ಮಾಡ್ಕೊಳೋರಿದ್ದರೆ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕುರಿ ನೋಡಿರಿ, ಚೆನ್ನಾಗೈತೆ. ಸೈಜ್ ಮಾತ್ರ ಓವರ್ ಸೈಜ್ ಇದು, ಓಪನ್. ಇದು ಒಂದು ಎಂಟಲ್ಲು ಇತ್ತಲ್ಲ, ಇದು ಮರಿ ಕುರಿ ಇತ್ತು, ಎರಡಲ್ಲಿ ಕೆಡವಿದೆ ನೋಡ್ರಿ. ಮರಿ ಕುರಿ ಇತ್ತು, ಎರಡಲ್ಲಿ ಕೆಡವಿದೆ. ಇದು ಮೀಡಿಯಮ್ ಸೈಜು, ಇದು ಚೆನ್ನಾಗೈತೆ ಮರಿ. ಕಟ್ಟೋರಿದ್ರೆ ಕಟ್ಕೊಳ್ಳಿ. ಅದೇ ರೀತಿ ಇದು ಒಂದು ಆರಲ್ಲಿ ಇದು ನೋಡಿರಿ ಹೆಂಗೈತೆ ಕುರಿ. ಆರಲ್ಲು, ಬಿಳೆಕಾಲು, ಜಾತಿ ಗೀತಿ, ದೊಡ್ಡ ಸೈಜು. ಈ ನಾನು ತೋರಿಸ್ತಕ್ಕಂಥ ಕುರಿಗಳದ್ದು ವೀಡಿಯೋಗಳೆಲ್ಲ ಇದಾವು, ಹಾಕ್ತೀನಿ ನೋಡಿರಿ. ಇಂಥ ಕುರಿಗಳ್ನ ಇದ್ದಾಗ ಕಟ್ಕೊಳ್ರಿ. ಸುಮ್ಮನೆ ಕುರಿ ಇಲ್ದಾಗ ನನಗೆ ಕುರಿ ಕೊಡ್ರಿ ಕುರಿ ಕೊಡ್ರಿ ಅಂತಂದ್ರೆ ನಾವು ಗ್ಯಾರಂಟಿ ಕುರಿನೇ ಕೊಡ್ಬೇಕಾಕತಿ. ಒಳ್ಳೆ ಒಳ್ಳೆ ಕುರಿಗಳು ಬಂದವು, ಇದರಲ್ಲಿ ಅಷ್ಟು ಗ್ಯಾರಂಟಿ ಕುರಿ ಅಂತ ಹೇಳ್ತಾ ಇಲ್ಲ ನಾನು. ನಾನು ಹೇಳಕತ್ತೀನಲ್ಲ, ಆ ಕುರಿಗಳು ಮಾತ್ರ ಗ್ಯಾರಂಟಿವು. ಇದು ಒಂದು ಆರಲ್ಲಿ ನೋಡ್ರಿ, ಇದು ಒಳ್ಳೆ ಟಾಪ್ ಐತೆ ಕುರಿ. ಏನಪ್ಪ ಮೇಸ್ಕೋಬೇಕು. ಇದು ಒಂದು ನೋಡ್ರಿ, ಇದು ಚೆನ್ನಾಗೈತೆ. ಯಾರು ಕಟ್ಕೊಳ್ಳೋದ್ರೆ ಕಟ್ಕೊಳ್ರಿ. ಇದು ಒಂದು. ಅದೇ ರೀತಿಯಾಗಿ ನನಗೆ ಕಮೆಂಟ್ ಮಾಡ್ತಾ ಇರ್ತೀರ, ಅಣ್ಣ ಕುರಿಗಳಿಗೆ ಈ ರೀತಿ ಸಮಸ್ಯೆ ಆಗಿದೆ ಅಂತಂದು. ನಾನು ಆದಷ್ಟು ನನ್ನ ಕೈಲಾದ ಒಂದು ನಿಮ್ಮ ಸಮಸ್ಯೆಗೆ ಪರಿಹಾರ ಮಾಡುವಷ್ಟು ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿದ್ದದನ್ನು ನಾನು ಹೇಳ್ತೀನಿ. ದಯವಿಟ್ಟು ಕುರಿಗಳಿಗೆ ಏನೋ ಸಮಸ್ಯೆ ಇದ್ದರೆ ನನಗೆ ಕಾಲ್ ಮಾಡ್ಕೊಂಡು ತಿಳ್ಕೊಳ್ಳಿ, ಆಯ್ತಾ? ಏನೇ ಸಮಸ್ಯೆ ಆಗಿರಲಿ ಕುರಿಗಳಿಗೆ ಕಾಲ್ ಮಾಡಿರಿ, ನನಗೆ ಗೊತ್ತಿದ್ದದನ್ನು ನಾನು ಹೇಳ್ತೀನಿ. ನೋಡಿರಿ, ಇದು ಒಂದು ಚೆನ್ನಾಗೈತಿ. ಇದು ಒಂದು ನಾಲ್ಕಲ್ಲು, ಇದು ಒಂದು ನಾಲ್ಕಲ್ಲು, ಇದನ್ನು ಚೆನ್ನಾಗೈತಿ. ಕುರಿಗಳು ದೂರದಿಂದ ಬಂದವಲ್ಲ, ಸ್ವಲ್ಪ ಸುಸ್ತಾಗಿದ್ದಾವೆ, ಹಂಗಾಗಿ ಮಕ್ಕಂದಿದ್ದಾವೆ ಅಷ್ಟೇ. ಸಾಯಂಕಾಲ ಎಲ್ಲ ಸ್ಟಡಿ ಆಗ್ತಾವೆ. ಆರಲ್ಲಿದು. ಇದು ಒಂದು ನಾಲ್ಕಲ್ಲಿ ನೋಡ್ರಿ, ಇದು ಕೊಡೋದೈತಿ. ಇದು ಓವರ್ ಸ್ಪೀಡ್, ಓವರ್ ಸ್ಪೀಡ್ ಕುರಿ ಇದು. ಓವರ್ ಸ್ಪೀಡ್ ಅಂದರೆ ಓವರ್ ಸ್ಪೀಡ್ ನೋಡಿರಿ, ಓವರ್ ಸ್ಪೀಡ್ ಅಂದರೆ ಓವರ್ ಸ್ಪೀಡ್ ಇದು ನಾಲ್ಕಲ್ಲು ನೋಡಿರಿ. ಗಡ್ಡಿ ಗಿಡ್ಡಿ ತುಂಬ ಚೆನ್ನಾಗೈತೆ ಕುರಿ. ಯಾರು ಹೊಸೊಬ್ರು ಕಟ್ಟೋರಿದ್ರೆ ಕಟ್ರಿ, ಇಂಥ ಕುರಿಗಳು ಕಟ್ಟಿ ರೆಡಿ ಮಾಡ್ಕೊಳ್ರಿ. ಇದು ಒಂದು ಆರಲ್ಲು.
ಇದು ಒಂದು ಆರಲ್ಲು, ಇದು ಓಪನ್ನು. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ನಾನು ಸ್ಟಾರ್ಟಿಂಗೇ ಹೇಳಿದ್ದೆ ಕಾಲು ಬಾಯ ಜ್ವರ ತುಂಬ ಬರ್ತಾ ಇದ್ದಾವೆ ಅಂತಂದು. ಅದಕ್ಕೆ ಸ್ಟಾರ್ಟಿಂಗ್ಗೆ ಕುರಿಗಳಿಗೆ ಕಾಲು ಬಾಯ ಜ್ವರ ಬಂದ ಮೇಲೆ ನೀವು ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ, ಕಾಲು ಬಾಯ ಜ್ವರ ಬರೋಕ್ಕಿಂತ ಮುಂಚೆ ಒಂದು ಇಂಜೆಕ್ಷನ್ ಬರುತ್ತೆ. ನೀವು ಏನು ನಿಮ್ಮ ಸುತ್ತಮುತ್ತ ಪಶುವೈದ್ಯರು ಇರ್ತಾರೆ, ಅಂದರೆ ಡಾಕ್ಟ್ರ್ ಇರ್ತಾರಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಂದು ಇಂಜೆಕ್ಷನ್ ಮಾಡ್ಕೋಬೇಕು ನೀವು ಕುರಿಗಳಿಗೆ. ಏನು ಮುಂಜಾಗ್ರತವಾಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳಿ. ಹಾಗಾಗಿ ಕಾಲು ಬಾಯ ಜ್ವರ ಬರೋ ಲಕ್ಷಣ ಇದ್ದರೆ ಕಮ್ಮಿ ಆಗ್ತೈತಿ. ಅಕಸ್ಮಾತ್ ಕಾಲು ಬಾಯ ಜ್ವರ ಯಾವುದಾದ್ರೂ ಕುರಿಗೆ ಬಂದಿದ್ದರೆ, ಈ ಮೀನು ಮಾರ್ಕೊಂತ ಬರ್ತಾರಲ್ಲ, ಅದ್ರದ್ದು ನೀರು ಉಳಿದಿರುತ್ತಲ್ಲ ಲಾಸ್ಟ್ ನೀರು, ಆ ನೀರಲ್ಲೇ ಕಾಲನ್ನ ಕ್ಲೀನಾಗಿ ತೊಳೀರಿ. ಒಂದು ದಿವಸ ಎರಡು ದಿವಸ ಕ್ಲೀನಾಗಿ ತೊಳೆದ್ಬಿಟ್ರೆ ಸಾಕು ನೀವು. ಕಾಲು ನೋವು, ಕಾಲು ಬಾಯಿ ಜ್ವರ ಆಲ್ಮೋಸ್ಟ್ ಆಲ್ 90% ಕ್ಲಿಯರ್ ಆಕತ್ತೆ ನೋಡ್ರಿ ಅದಕ್ಕೆ. ಅದ್ರ ಜೊತೆ ಇಂಜೆಕ್ಷನ್ ಮಾಡಿಸ್ಬೇಕು ನೀವು. ಇಂಜೆಕ್ಷನ್ ಮಾಡಿಸಿದ್ರೆ ಕಾಲು ಬಾಯಿ ಜ್ವರ ಕ್ಲಿಯರ್ ಆಗುತ್ತೆ, ಏನು ಹೆದರೋ ಅವಶ್ಯಕತೆ ಇಲ್ಲ. ಮತ್ತು ಕಾಲು ಬಾಯಿ ಜ್ವರ ಬಂದರೆ ಗೊಳಿಲಿ ಇರ್ತಾವಲ್ಲ ಕಾಲಾಗಿಂದು, ಇಲ್ಲಿರೋದು ಇಲ್ಲಿದೆ ನೋಡ್ರಿ, ಇದು ಏನಿದೆಯಲ್ಲ ಇದು ಚಾರಿ, ಇದು ಉದುರುವ ಸಾಧ್ಯತೆ ಇರ್ತೈತಿ. ಮೀನಿನ ನೀರು, ಮೀನು ಮಾರಕ್ಕೆ ಬರ್ತಾರಲ್ಲ, ಅದ್ರ ನೀರು ಇರ್ತದಲ್ಲ, ಉಳಿದಿರ್ತಲ್ಲ ನೀರು ಲಾಸ್ಟಿಗೆ, ಆ ನೀರಲ್ಲಿ ತೊಳೆಯೋದ್ರಿಂದ ಅವು ಕೂಡ ಉದುರಲ್ಲ. ಹಾಗಾಗಿ ಅದನ್ನು ಮಾಡಿ, ಅದು ಒಳ್ಳೆಯ ಟಿಪ್ಸ್ ಅದು. ಮತ್ತು ನೀಲಿ ನಾಲಿಗೆ ರೋಗ ಅಂತ ಬರ್ತಾಯಿದೆ, ಅದಕ್ಕೂ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ಹೇಳ್ತೀನಿ. ಇದನ್ನು ಮಾತ್ರ ನೀವು ಟ್ರೈ ಮಾಡಿ. ಯಾರಾದರೂ ಹಾಗೆ ಕಾಲು ಬಾಯಿ ಜ್ವರ ಬಂದು ಹೋಗಿದ್ರು ಕೂಡ ಟ್ರೈ ಮಾಡಿರಿ, ಬರೋದಿದ್ರು ಕೂಡ ಟ್ರೈ ಮಾಡಿರಿ, ಬರಲ್ಲ. ಕುರಿ ಚೆನ್ನಾಗಿರ್ತೈತಿ, ಫ್ರೆಶ್ ಇರ್ತೈತಿ. ಏನಪ್ಪ, ಕುರಿಗಳಿಗೆ ಒಳ್ಳೇದಾಗಲಿ ಅಂತ ಮಾತ್ರ ನಾವು ಈ ಒಂದು ವೀಡಿಯೋ ಮಾಡ್ತಾ ಇರ್ತೇವೆ. ದಯವಿಟ್ಟು ನಿಮ್ಮ ಹತ್ರ ಯಾವುದಾದ್ರೂ ಒಳ್ಳೆ ಕುರಿಗಳು ಕೊಡೋರಿದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಾವು ಕುರಿ ಕೂಡ ತಗೊತೀವಿ, ಎಕ್ಸ್ಚೇಂಜ್ಗೂ ಕೊಡ್ತೀವಿ. ಯಾರಾದರೂ ಇದ್ದರೆ ನನಗೆ ಕಾಲ್ ಮಾಡಿ, ತೊಗೊತೀವಿ ನಾವು ಕುರಿಗಳನ್ನು. ನಮಸ್ತೆ. ಈ ಒಂದು ವೀಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ನನ್ನ ವೀಡಿಯೋನ ಕೊನೆ ತನಕ ನೋಡ್ಬೇಕು ನೀವು. ಕೊನೆ ತನಕ ನೋಡಿದಾಗ ಮಾತ್ರ ನಿಮಗೆ ವಿಷಯಗಳು ಮುಟ್ತಾವೆ, ಇಲ್ಲಾಂದರೆ ವಿಷಯಗಳು ಮುಟ್ಟಲ್ಲ. ಹಾಗಾಗಿ ಈ ಒಂದು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಬೇಕು. ನೀವು ರಾತ್ರಿ 12 ಗಂಟೆಗೆ ಕಾಲ್ ಮಾಡಿದರೂ, ನಿಮ್ಮ ಕುರಿಗೆ ಏನೇ ಸಮಸ್ಯೆ ಆಗಿದ್ದರೂ ಕೂಡ ನಾನು ಅದಕ್ಕೆ ಒಂದು ಒಂದು ಏನೋ ಪರಿಹಾರ ಹೇಳುವ ಶಕ್ತಿ ಪಡ್ತೀನಿ. ನನ್ನ ಕೈಯಲ್ಲಿ ಆದಷ್ಟು ನಾನು ಪರಿಹಾರ ಹುಡುಕಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಗೊತ್ತಿಲ್ಲ ಅಂತಂದ್ರೆ ನನ್ನ ಸ್ನೇಹಿತರಿಗಾದರೂ ತಿಳ್ಕೊಂಡ್ಬಿಟ್ಟು ನಿಮಗೆ ಪರಿಹಾರ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ನಮ್ಮ Kiran Sheep Lovers ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.